ಸ್ನೇಹಿತರೆ, ಕುರುಕ್ಷೇತ್ರದ ಬಗ್ಗೆ ತಮಗೆಲ್ಲ ತಿಳಿದೇ ಇದೆ. ಮಹಾಭಾರತ ನಡೆದ ಧರ್ಮಭೂಮಿಯದು. ಒಮ್ಮೆ ಆ ಪವಿತ್ರ ಭೂಮಿಯಲ್ಲೂ ಭೀಕರ ಬರಗಾಲ ಬರುತ್ತದೆ. ಈ ಬರಗಾಲದಿಂದಾಗಿ ಅಲ್ಲಿನ ಜನರು ಬೇರೆ ಬೇರೆ ಕಡೆಗೆ ವಲಸೆ ಹೋಗುತ್ತಾರೆ. ಈ ಸಂದರ್ಭದಲ್ಲಿ ಒಂದು ದೈವಿಕ ಸಂವಾದವು ನಡೆಯುತ್ತದೆ. ಅದೇನೆಂದರೆ, ತಾಯಿ ಮಹಾಲಕ್ಷ್ಮಿಯು ಕುರುಕ್ಷೇತ್ರದ ಬರಗಾಲಕ್ಕೆ ಕಾರಣವೇನೆಂದು ಶ್ರೀಹರಿಗೆ ಕೇಳುತ್ತಾಳೆ. ಅದಕ್ಕೆ ಶ್ರೀಹರಿಯು ಈ ರೀತಿ ಉತ್ತರಿಸುತ್ತಾನೆ. ಕುರುಕ್ಷೇತ್ರದ ಪಶ್ಚಿಮ ಭಾಗದಲ್ಲಿ ಸುಂದರವಾದ ಗಣಪತಿಯ ತಾಣವೊಂದಿತ್ತು. ಅಲ್ಲಿನ ಜನರು ಭಕ್ತಿಯಿಂದ ಆ ಗಣಪನನ್ನು ಪೂಜಿಸುತ್ತಿದ್ದರು. ಆದರೆ ವಿಶಾಲಕರ್ಣನೆಂಬ ರಾಜನು ದುರಾಸೆಯಿಂದ ಆ ತಾಣವನ್ನು ನಿರ್ಮೂಲನೆ ಮಾಡುತ್ತಾನೆ ಮತ್ತು ಅರಮನೆಯ ಭಾಗಕ್ಕೆ ಸೇರಿಸಿಕೊಳ್ಳುತ್ತಾನೆ. ಇದಾದ ಕೆಲ ದಿನಗಳಲ್ಲಿ ಅವನು ತನ್ನ ಸಂಪತ್ತನ್ನೆಲ್ಲ ಕಳೆದುಕೊಂಡು ರೋಗಪೀಡಿತನಾಗಿ ಸಾಯುತ್ತಾನೆ. ಇಷ್ಟಾದರೂ ಕುರುಕ್ಷೇತ್ರದ ಜನರಿಗೆ ಬುದ್ಧಿ ಬರಲಿಲ್ಲ, ಗಣಪನ ಪೂಜೆಯನ್ನು ಮಾಡಲಿಲ್ಲ. ಇದರಿಂದ ಕುಪಿತನಾದ ಗಣಪ ತನ್ನ ಮಾಯೆಯಿಂದ ಕುರುಕ್ಷೇತ್ರವನ್ನು ಬರಗಾಲ ಪೀಡಿತ ಪ್ರದೇಶವನ್ನಾಗಿ ಮಾಡಿರುವನು. ಅವನ ಇಚ್ಛೆಯಿಂದ ಮಾತ್ರ ಕುರುಕ್ಷೇತ್ರವು ಮೊದಲಿನಂತೆ ಆಗಲು ಸಾಧ್ಯ. ಈ ವಿಷಯದಲ್ಲಿ ನಾನೇನೂ ಹಸ್ತಕ್ಷೇಪ ಮಾಡುವಂತಿಲ್ಲ ಎಂದು ಹೇಳುತ್ತಾನೆ.
ಇದನ್ನು ಕೇಳಿ ಶ್ರೀಲಕ್ಷ್ಮಿಯು ಗಣಪನನ್ನು ಮನಸಾ ನೆನೆದು ಅವನ ಆಗಮನಕ್ಕಾಗಿ ಕಾಯುತ್ತಿರುತ್ತಾಳೆ. ಮಾತೃ ಸಮಾನಳ ಪ್ರಾರ್ಥನೆಗೆ ಗಣಪತಿಯು ವೈಕುಂಠದಲ್ಲಿ ಪ್ರತ್ಯಕ್ಷನಾಗಿ ಶ್ರೀಹರಿಗೂ ಲಕ್ಷ್ಮೀದೇವಿಗೂ ನಮಸ್ಕರಿಸಿ ಕರೆದ ಕಾರಣವನ್ನು ಕೇಳುತ್ತಾನೆ. ಕುರುಕ್ಷೇತ್ರಕ್ಕೆ ಸದ್ಗತಿ ಎಂದು ಬರುವುದು ಎಂದು ಶ್ರೀಲಕ್ಷ್ಮಿಯು ಕೇಳುತ್ತಾಳೆ. ಗಣಪನು ಅದಕ್ಕೆ ಈ ರೀತಿ ಹೇಳುತ್ತಾನೆ: ಸಾರಪೂರ್ಣನಾದ ನನ್ನನ್ನು ತಾತ್ಸಾರ ಮಾಡಿದರೆ ಇದೇ ಗತಿ ಬರುವುದು. ಆದರೆ ಮುಂದೊಂದು ಕಾಲದಲ್ಲಿ ಒಂದು ಪ್ರಸಿದ್ಧ ಕ್ಷೇತ್ರದಲ್ಲಿ ನನ್ನ ಪೂಜೆ ಕುರುಕ್ಷೇತ್ರಕ್ಕೆ ಸಂಬಂಧಿಸಿದವರಿಂದ ನೆರವೇರುತ್ತದೆ. ಆಗ ನಾನು ಕುರುಕ್ಷೇತ್ರಕ್ಕೆ ಮೊದಲಿನ ಐಶ್ವರ್ಯಾಭಿವೃದ್ಧಿಯನ್ನು ನೀಡುತ್ತೇನೆ ಎನ್ನುತ್ತಾನೆ. ನಿನ್ನಿಚ್ಛೆಯಂತೆ ಆಗಲಿ ಗಣಪ ಎಂದು ಶ್ರೀಲಕ್ಷ್ಮಿಯು ಹೇಳುತ್ತಾಳೆ. ಈ ಪ್ರಕೋಪಕ್ಕೆ ಒಳಗಾದವರಲ್ಲಿ ಚಾಕ್ರಾಯಣ ಋಷಿಗಳ ಮಗ ಉಶಸ್ತ್ಯನೂ ಒಬ್ಬ. ಉಶಸ್ತ್ಯನು ಪತ್ನಿ ಸಮೇತನಾಗಿ ಹೊರಟು ಗೋಕರ್ಣಕ್ಕೆ ಬರುತ್ತಾನೆ. ಅಲ್ಲಿ ಸತ್ಯಯಜ್ಞ ಎಂಬ ಮಹಾತ್ಮನ ಸಲಹೆಯ ಮೇರೆಗೆ ಅಘನಾಶಿನಿ ನದಿಯ ದಕ್ಷಿಣದಲ್ಲಿರುವ ಕುಂಡಗಣ, ಅಂದರೆ ಈಗಿನ Kundaguni ಪ್ರದೇಶಕ್ಕೆ ಬರುತ್ತಾನೆ. ಅಲ್ಲಿಯ ಪ್ರಶಾಂತವಾದ ಸುಂದರವಾದ ಪರಿಸರ ನೋಡಿ ಅಲ್ಲಿಯೇ ಆಶ್ರಮವಾಸಿಯಾಗುತ್ತಾನೆ.
ಇನ್ನೊಂದೆಡೆ ದ್ವಾಪರ ಯುಗದ ಅಂತ್ಯದಲ್ಲಿ ಮಾಂಧಾತನೆಂಬ ರಾಜ ಮಗನಾದ ಗುಣನಿಧಿಗೆ ಪಟ್ಟಾಭಿಷೇಕ ಮಾಡಿ ಪರಿವಾರ ಸಮೇತ ಕಾಶಿಗೂ ಮಿಗಿಲೆನಿಸಿದ ಗೋಕರ್ಣಕ್ಕೆ ಬರುತ್ತಾನೆ. ಅಲ್ಲಿ ದೇವರ ಪೂಜೆ ಮಾಡಿ Kundaguni ಪ್ರದೇಶಕ್ಕೆ ಬರುತ್ತಾನೆ.
ಅಲ್ಲಿಯ ಪರಿಸರಕ್ಕೆ ಪ್ರಭಾವಿತನಾಗಿ ಅಲ್ಲಿಯೇ ಕೆಲದಿನ ಇರಲು ಬಯಸುತ್ತಾನೆ. ಅಲ್ಲಿ ವಯೋವೃದ್ಧರೊಬ್ಬರು ರಾಜನಿಗೆ ನಮಿಸಲು ಬರುತ್ತಾರೆ. ನಮಿಸುವಾಗ ಅವರ ಕೈಯಲ್ಲಿದ್ದ Janardhana ನ ವಿಗ್ರಹವು ಕೆಳಕ್ಕೆ ಬಿದ್ದು ಒಡೆದು ಹೋಗುತ್ತದೆ. ಇದನ್ನು ನೋಡಿ ವೃದ್ಧರು ಎದೆ ಎದೆ ಬಡಿದುಕೊಂಡು ಜೋರಾಗಿ ಅಳುತ್ತಾರೆ. ಅವರ ಈ ಸ್ಥಿತಿಯನ್ನು ನೋಡಿ ರಾಜ ಮಾಂಧಾತನು, ನೀವು ಚಿಂತಿಸಬೇಡಿ, ಇಲ್ಲಿಯೇ ಸಮೀಪದಲ್ಲಿ ನಾನು Janardhana ನ ಮೂರ್ತಿ ಮಾಡಿಸುತ್ತೇನೆ ಎಂದು ಸಮಾಧಾನಪಡಿಸುತ್ತಾನೆ. ಶಿಲ್ಪಿಯನ್ನು ಕರೆದು ಮೂರ್ತಿ ರಚನೆಗೆ ವೀಳ್ಯ ಕೊಡುತ್ತಾನೆ. ಆಶ್ಚರ್ಯವೇನೆಂದರೆ ಶಿಲ್ಪಿ ರಚಿಸಿದ ಮೂರ್ತಿ Janardhana ನ ಬದಲು ಕೃಷ್ಣನ ಮೂರ್ತಿಯಾಗಿರುತ್ತದೆ. ಇದನ್ನು ನೋಡಿ ರಾಜನು ಪರಿಪರಿಯಾಗಿ ಚಿಂತಿಸತೊಡಗಿದನು ಮತ್ತು ಕೆಲ ಕ್ಷಣಗಳಲ್ಲಿ ಗಾಢವಾಗಿ ನಿದ್ದೆಗೆ ಹೋಗುತ್ತಾನೆ. ಕನಸಿನಲ್ಲಿ ಅವನು ದೈವಿಕ ಸೌಂದರ್ಯ ತುಂಬಿ ತುಳುಕುವ ಸ್ವಪ್ನ ಸುಂದರಿಯೊಬ್ಬಳನ್ನು ನೋಡುತ್ತಾನೆ. ಆಕೆ ಆಶೀರ್ವಾದದಿಂದ ನಗುತ್ತಾ ರಾಜನಿಗೆ ಏನು ಬೇಕಾದರೂ ಕೇಳಿಕೋ ಎನ್ನುತ್ತಾಳೆ. ಅದಕ್ಕೆ ರಾಜನು ತನ್ನ ಮನದಿಚ್ಛೆಯಂತೆ Janardhana ನ ಮೂರ್ತಿ ರಚನೆ ಏಕೆ ಆಗಿಲ್ಲವೆಂದು ಕೇಳುತ್ತಾನೆ. ಅದಕ್ಕೆ ಆ ಶಕ್ತಿಯು ಈ ರೀತಿಯಾಗಿ ಉತ್ತರ ನೀಡುತ್ತದೆ. ಯಾವುದೇ ಕಾರ್ಯಾರಂಭದಲ್ಲಿ ವಿಘ್ನ ನಿವಾರಕ ವಿಘ್ನೇಶ್ವರನನ್ನು ತ್ರಿಮೂರ್ತಿಗಳೂ ಸಹ ಪ್ರೇಮದಿಂದ ಪೂಜಿಸುತ್ತಾರೆ. ಗೋಕರ್ಣದಲ್ಲೂ ಕೂಡ ಗಣೇಶನನ್ನು ಮೊದಲು ಪೂಜಿಸಿದ ನಂತರವೇ ನಿನ್ನಿಂದ ಮಹಾಬಲೇಶ್ವರನ ಪೂಜೆ ಮಾಡಿಸಿದರು. ನೀನು ಗಣಪತಿಯ ಪೂಜೆಯನ್ನು ಮಾಡದೆ ಮೂರ್ತಿ ರಚನೆಗೆ ವೀಳ್ಯ ಕೊಟ್ಟೆ, ಅದಕ್ಕೆ ಹೀಗಾಯಿತು. ಗಣಪತಿಯ ಪೂಜೆಯನ್ನು ಮಾಡಿ ಪುನಃ ಮೂರ್ತಿಯನ್ನು ರಚನೆ ಮಾಡಿಸು ಎನ್ನುತ್ತಾಳೆ. ಆಗ ರಾಜನು, ನಾನು ಪೂಜೆ ಮಾಡಬೇಕಾದ ಗಣಪತಿಯ ಸ್ಥಳ ಎಲ್ಲಿದೆ ಎಂದು ದಯವಿಟ್ಟು ಸೂಚಿಸು ಎಂದು ಬೇಡಿಕೊಳ್ಳುತ್ತಾನೆ. ಆ ಪ್ರದೇಶವು Kundaguni ಯಿಂದ ಸುಮಾರು 2 ಮೈಲಿಗಳಷ್ಟು ದೂರದಲ್ಲಿದೆ ಎನ್ನುವುದು ರಾಜನಿಗೆ ಗೋಚರವಾಗುತ್ತದೆ. ಆ ಪ್ರದೇಶವೇ ಆಗಿನ ಬಿಲ್ವವನ, ಅಂದರೆ ಈಗಿನ Urkeri. ರಾಜನು ಬಿಲ್ವವನಕ್ಕೆ ಬಂದು ಅಲ್ಲಿ ಗಣಪತಿ ಎಲ್ಲಿದೆ ಎಂದು ಅವಲೋಕಿಸುತ್ತಿರುವಾಗ ಗೋಮಾತೆಯು ಗೋಮಯ ಹಾಕಿರುವುದನ್ನು ನೋಡುತ್ತಾನೆ. ಇದೇ ತನ್ನ ಅವಶ್ಯಕತೆಯ ಗೋಮಯ ಗಣಪತಿ ಎಂದು ಸಂತಸದಿಂದ ಪೂಜೆ ಮಾಡುತ್ತಾನೆ. 4 ಅಂಗುಲ ಎತ್ತರದ ಆ ಗೋಮಯ ಗಣಪತಿ 4-6 ಅಡಿ ಎತ್ತರ ಬೆಳೆದು ಕಪ್ಪು ವರ್ಣದಿಂದ ಅರ್ಧ ಕೆಂಪು ವರ್ಣಕ್ಕೆ ತಿರುಗಿ ಶಿಲಾಗಣಪತಿಯಂತೆ ಗಟ್ಟಿಯಾಗಿ ಆಳವಾಗಿ ಬೇರೂರಿ ಬೆಳೆದು ನಿಂತಿತ್ತು. ತನಗೆ ತಾನೇ ಉದ್ಭವಿಸಿದ ಗಣಪತಿಯಾಗಿರುವುದರಿಂದ ಈ ಗಣಪತಿಗೆ Swayambhu ವಿನಾಯಕ ದೇವರು ಎನ್ನುತ್ತಾರೆ.
ಈ ನಮ್ಮ ಗಣಪ ನಂಬಿ ನಡೆದವರನ್ನು ಬಾಳಿನುದ್ದಕ್ಕೂ ಪೊರೆಯುತ್ತಾ ಬಂದಿದ್ದಾನೆ. ಗಣಪತಿಯ ಪೂಜೆಯ ನಂತರ ಮೂರ್ತಿ ರಚನೆಗಾಗಿ ಮಾಂಧಾತರಾಜನು ಶಿಲ್ಪಿಗೆ ಮರುವೀಳ್ಯ ನೀಡುತ್ತಾನೆ. ಶಿಲ್ಪಿಯು ಹಿಂದಿನಂತೆ ಆಗಬಾರದು ಎಂದು 4 ಮೂರ್ತಿಗಳನ್ನು ನಿರ್ಮಿಸುತ್ತಾನೆ. ಅದರಲ್ಲಿ ಒಂದು ಮೂರ್ತಿ ರಾಜನ ನಿರೀಕ್ಷಣೆಯಂತೆಯೇ Janardhana ನ ಮೂರ್ತಿಯಾಗಿರುತ್ತದೆ. ಇನ್ನೊಂದು ಮೂರ್ತಿಯು ಸುಂದರವಾದ ದುರ್ಗಾ ಮೂರ್ತಿಯಾಗಿರುತ್ತದೆ. ಉಳಿದೆರಡು ಮೂರ್ತಿಗಳಲ್ಲಿ ಒಂದು ಕೃಷ್ಣನ ಮೂರ್ತಿ, ಇನ್ನೊಂದು ವಿಷ್ಣುವಿನ ಮೂರ್ತಿಯಾಗಿರುತ್ತದೆ. ಭಾರದ್ವಾಜ ಆಶ್ರಮ ಸಮೀಪದ ತಲಗೋಡಿನಲ್ಲಿ Janardhana ನ ಮೂರ್ತಿಯನ್ನು ವಿಜೃಂಭಣೆಯಿಂದ ಪ್ರತಿಷ್ಠಾಪನೆ ಮಾಡಿಸುತ್ತಾನೆ. ಉಳಿದ ಮೂರ್ತಿಗಳನ್ನು ಜಲಾಧಿವಾಸ ಮಾಡಿ ಇಲ್ಲವೇ ಸೂಕ್ತ ಸ್ಥಳಗಳಲ್ಲಿ ಪ್ರತಿಷ್ಠಾಪನೆ ಮಾಡಿ ಎಂದು ತನ್ನ ಒಡಗೂಡಿ ಬಂದವರಿಗೆ ಒಪ್ಪಿಸುತ್ತಾ ಮಾಂಧಾತರಾಜನು ತನ್ನ ತೀರ್ಥಯಾತ್ರೆಯನ್ನು ಮುಂದುವರಿಸುತ್ತಾನೆ. ಇನ್ನು ಜಲವಾಸ ಮಾಡಿದ ದುರ್ಗಾಮೂರ್ತಿ ಮಾಂಧಾತನ ಸಂಗಡಿಗನಿಗೆ ಸ್ವಪ್ನದಲ್ಲಿ ಕಾಣಿಸಿಕೊಂಡು ಅಪ್ಪಣೆ ನೀಡುತ್ತಾಳೆ. ಆ ಅಪ್ಪಣೆಯ ಪ್ರಕಾರ ದುರ್ಗಾಮೂರ್ತಿಯನ್ನು ಊರಕೇರಿಯ Swayambhu ವಿನಾಯಕನ ಸಮೀಪದಲ್ಲಿಯೇ ಪ್ರತಿಷ್ಠಾಪನೆ ಮಾಡಲಾಗುತ್ತದೆ. ಈಗ ಆ ದುರ್ಗಾ ಮೂರ್ತಿಯನ್ನೇ ಶ್ರೀ Shantika Parameshwari ಇಲ್ಲವೇ Ammanavaru ಎಂದು ಕರೆಯುತ್ತಿದ್ದಾರೆ. ದುರ್ಗೆಯ ವಾಹನವಾದ ಹುಲಿಯನ್ನು ಹುಲಿಯಪ್ಪ ಎಂದು ಕರೆಯುತ್ತಿದ್ದಾರೆ. ಅಮ್ಮನವರ ಪಕ್ಕದಲ್ಲಿ ಸದಾಶಿವ ಹಾಗೂ ಸಾಂಬ ಸದಾಶಿವ ಎಂಬ ಲಿಂಗ ಸ್ವರೂಪದ ಮೂರ್ತಿಗಳಿವೆ. ಇತ್ತ ತನ್ನ ತೀರ್ಥಯಾತ್ರೆಯನ್ನು ಮಾಂಧಾತ ಮುಂದುವರಿಸುತ್ತಾ ಇರುವಾಗ ತನಗೆ ಕನಸಿನಲ್ಲಿ ಬಂದ ಸ್ವಪ್ನ ಸುಂದರಿ ಬೇರಾರೂ ಅಲ್ಲದೆ ತನ್ನ ಕುಲದೇವತೆಯಾದ ದುರ್ಗೆಯೇ ಆಗಿರುತ್ತಾಳೆ ಎನ್ನುವುದು ಅರಿವಾಗುತ್ತದೆ. ಇನ್ನು ಮಾಂಧಾತ ರಾಜನ ಪೂಜೆಯಿಂದ ಹರ್ಷಪೂರಿತನಾಗಿದ್ದ ಸಿದ್ಧಿವಿನಾಯಕನ ಅನುಗ್ರಹದಿಂದ ಕುರುಕ್ಷೇತ್ರದಲ್ಲಿ ಬರಗಾಲವು ಪಲಾಯನಗೈದಿತ್ತು. ಇನ್ನು ಶಿಲ್ಪಿ ರಚಿಸಿದ 5 ಮೂರ್ತಿಗಳ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳುವುದಾದರೆ, 1 ತಲಗೋಡಿನ Janardhana ನ ಮೂರ್ತಿ, 2 Gore ಯ Gopalakrishna ನ ಮೂರ್ತಿ, 3 ಊರಕೇರಿಯ ದುರ್ಗಾಮೂರ್ತಿ, 4 Kundaguni ಯ Keshava ಮೂರ್ತಿ, 5 Unchagi ಯ Vishnumurthi. ಮಂಗಲಂ ಮಂಗಲಾಕಾರಂ ಸರ್ವಾನುಗ್ರಹಕಾರಕಂ ಊರಕೇರೀಶ್ವರಂ ವಂದೇ ಶ್ರೀ Swayambhu ವಿನಾಯಕಂ. ವಿಮರ್ಶೆಗೆ ನಿಲುಕದ, ವಿಮರ್ಶೆ ಮಾಡಬಾರದ ಪವಿತ್ರ ಕಥೆ ಇದು. ಓಂ ಗಂ ಗಣಪತಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.